ಏನ್ ಟಾರ್ಗೆಟ್ ಗುರು, 287. ನನ್ನ ಪ್ರಕಾರ ಈ SRH ಅವ್ರಿಗೆ 200 ಹೊಡೆಯೋದೇ ಒಂದು ಕೆಲಸ ಅನ್ಸುತ್ತೆ. ಲಾಸ್ಟ್ ಸೀಸನಲ್ಲೂ ತುಂಬ ಸಲ ಹೊಡೆದಿದ್ರು ಅನ್ಸುತ್ತಲ್ಲ, ನನಗೆ ಕರೆಕ್ಟಾಗಿ ನೆನಪಿಲ್ಲ, ನಿಮ್ಗೆ ನೆನಪಿದ್ರೆ ಕಮೆಂಟ್ ಮಾಡಿ. 287 ಅದು ಫಸ್ಟ್ ಮ್ಯಾಚಲ್ಲೇ. ಇನ್ನು ಉಳಿದ ಮ್ಯಾಚಲ್ಲಿ ಹೆಂಗೆ ಹೆಂಗೆ ಆಡ್ತಾರೋ, ಯಾವ ಡಿಸೈನಲ್ಲಿ ಹೊಡಿತಾರೋ ಗೊತ್ತಿಲ್ಲ. ಬಟ್ ಹಂಗಂತ ನಮ್ಮ RR ಅವ್ರೇನು ಸುಮ್ಮನೆ ಬಿಟ್ಬಿಟ್ರಾ? ಬಿಡೋ ಮಾತೇ ಇಲ್ಲ. ಅವನ ಅಜ್ಜಿ 242ರವರೆಗೂ ಬಂದು ನೆಕ್ಸ್ಟ್ ಲೆವೆಲ್ ಫೈಟ್ ಕೊಟ್ರು. ಏನಂತೀರಾ? ಈ WWದಲ್ಲಿ ಬಿಗ್ ಶೋ ಮತ್ತೆ ಮಾರ್ಕ್ ಹೆನ್ರಿ ಫೈಟ್ ನೋಡ್ತೀವಿ ಗೊತ್ತಾ, ಆ ತರ ಇತ್ತು. ನಾವು ಲೋಕಲ್ ಆಗಿ ಮಾತಾಡ್ತಾ ಇರ್ತೀವಿ, ಅಂದ್ರೆ ದೊಡ್ಡವ್ರು ಹೇಳ್ತಾ ಇರ್ತಾರೆ, ಯುದ್ಧ ಮಾಡಿದ್ರೆ ಯಾರ ಜೊತೆನಾದ್ರೂ ಹೊಡೆದಾಡಿದ್ರೆ ಆನೆಯಂಥ ಸಿಂಹದಂಥವ್ರ ಜೊತೆ ಹೊಡೆದಾಡ್ಬೇಕಂತೆ, ಸುಮ್ಮನೆ ಯಾವ್ದೋ ಇಲಿನೋ ಹೆಗಣದ ಜೊತೆ ಅಲ್ಲ. ಆ ಥರ ಇತ್ತು ಇವತ್ತಿನ ಮ್ಯಾಚು. ಒಬ್ರಿಗಿಂತ ಒಬ್ರು ಒಬ್ರಿಗಿಂತ ಒಬ್ರು ಸಖತ್ತಾಗಿ ಆಡಿದ್ರು. ಬಟ್ಟು ಇಲ್ಲಿ ಆಶ್ಚರ್ಯ ಏನಪ್ಪಾ ಅಂತಂದ್ರೆ RR ಅವರು ಅಷ್ಟು ಫೈಟ್ ಕೊಟ್ರಲ್ಲ, ಅದೇ ಆಶ್ಚರ್ಯ. ಯಾಕಂದ್ರೆ ಸ್ಟಾರ್ಟಿಂಗ್ ಅವ್ರ ವಿಕೆಟ್ಸ್ಗಳು ಪತ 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 ಅಂತ ಉದ್ರೋದು, ಆದ್ರೂ ಬಿಡ್ಕೊಡ್ಲಿಲ್ಲ. 242ರವರೆಗೂ ಬಂದ್ರು. ಚಪ್ಪಾಳೆ ಹೊಡಿಲೇಬೇಕು ಅದಕ್ಕೆ. ಮತ್ತೆ ಇನ್ನೊಂದು ಖುಷಿ ವಿಚಾರ ಮತ್ತೆ ಬೇಜಾರ್ ವಿಚಾರ ಏನಪ್ಪಾ ಅಂತಂದ್ರೆ, ನಮ್ಮ ಪಾಕೆಟ್ ಡೈನಮೋ ಇಶಾನ್ ಕಿಶನ್ 100 ಹೊಡೆದ್ಬಿಟ್ಟ. ಬಡ್ಡಿ ಮಗನ್, ಅವನು MI ಇದ್ದಾಗ ಈ ತರದ್ದು ಒಂದ್ಸಲನೂ ಆಟ ಆಡಿರ್ಲಿಲ್ಲ, ಅದೇ ಬೇಜಾರು. 100 ಹೊಡೆದ್ನಲ್ಲ ಅನ್ನೋದೊಂದು ಖುಷಿ, MI ಇದ್ದಾಗ ಆಡ್ಲಿಲ್ವಲ್ಲ ಅನ್ನೋದೊಂದು ಬೇಜಾರು. ಯಾಕಂತಂದ್ರೆ ನನಗೆ MI ಅಂತಂದ್ರೆ ಒಂದು ಸ್ವಲ್ಪ ಇಷ್ಟ. ಸೊ ಹಾಗಾಗಿ ಅಲ್ಲಿದ್ದಾಗ ಆಡ್ಲಿಲ್ವಲ್ಲ ಅನ್ನೋದೇ ಒಂದು ಬೇಜಾರು. ಬಟ್ ಓವರ್ ಆಲು ಇವತ್ತಿನ match SRH versus RR match ಅಂತೂ ಅದ್ಭುತ, ಅಮೋಘ, ಆದರ್ಶ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಇನ್ನು ನೆಕ್ಸ್ಟ್ ಮ್ಯಾಚ್ MI versus CSK. ಅವಾಗಲೇ ಹೇಳ್ದಂಗೆ ನನಗೆ MI ಅಂತಂದ್ರೆ ತುಂಬಾ ಇಷ್ಟ. I am a die hard fan of Mumbai Indians. Chennai ಕೂಡ ಈ ಸತಿ ಕಪ್ ಗೆದ್ದಿದೆ, ಮುಂಬೈ ಕೂಡ ಈ ಸತಿ ಕಪ್ ಗೆದ್ದಿದೆ. ಹಾಲಿ ಚಾಂಪಿಯನ್ಸ್ ಮತ್ತೆ ಮಾಜಿ ಚಾಂಪಿಯನ್ಸ್ ಅನ್ನುವಂಥ ಹೆಸರು ಆ ಎರಡು ಟೀಮ್ಗಳಿಗಿದೆ. ಇವತ್ತೇನಾಗುತ್ತೆ ಅಂತ ನೋಡಬೇಕು. ಸಲ ಸಲ ಅಂದ್ರೆ ಮುಂಬೈ ಇಂಡಿಯನ್ಸ್ ಅವರು ಫಸ್ಟ್ ಮ್ಯಾಚ್ನ ಗೆದ್ದಿರೋ ಹಿಸ್ಟ್ರಿನೇ ಇಲ್ಲ. ಕೇವಲ 7 ಸಲ ಏನೋ ಗೆದ್ದಿದ್ದಾರೆ. ಬರೋಬ್ಬರಿ 11 ಸಲ ಫಸ್ಟ್ ಮ್ಯಾಚ್ ಸೋತಿರೋದೆ. ಅವ್ರು ಫಸ್ಟ್ ಮ್ಯಾಚ್ ಅಂತಲ್ಲ, ಸ್ಟಾರ್ಟಿಂಗು 4ರಿಂದ 5 ಮ್ಯಾಚು ಸೋತೆ ಸೋಲ್ತಾರೆ. ಆಮೇಲೆ ಉಳಿದಿರೋ 5ರಿಂದ 6 ಮ್ಯಾಚನ್ನ ಪಟ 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 ಅಂತ ಗೆದ್ಬಿಟ್ಟು ಟಕ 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 ಅಂತ ಕಪ್ ಎತ್ಕೊಂಡು ಹೋಗ್ತಾ ಇರ್ತಾರೆ. ಅದು ಮುಂಬೈ ಇಂಡಿಯನ್ಸ್ ನಾವು ಸ್ಪೆಷಾಲಿಟಿ ಅಂತ ಹೇಳ್ತಾ ನೋಡೋಣ ಇವತ್ತು ಏನಾಗುತ್ತೆ ಏನ್ ಬಿಡುತ್ತೆ ಅಂತ ನೋಡೋಣ. ಯಾರಾದ್ರೂ ಹೊಸ ಯೂಟ್ಯೂಬ್ ಚಾನಲ್ಗೆ ಬಂದಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಇನ್ನು ಹೆಚ್ಚು ಹೆಚ್ಚು IPL updates ಅನ್ನ ಕೊಡೋದಕ್ಕೆ ಪ್ರಯತ್ನ ಪಡ್ತೀನಿ ಅಂತ ಹೇಳ್ತಾ take care, bye, good night, see you. ಶುಭರಾತ್ರಿ, ಶುಭ ಮಧ್ಯಾಹ್ನ, ಶುಭ ಬೆಳಗ್ಗೆ, ಗುಡ್ ನೈಟ್.